ಹಿಪ್ಪರಗಿ ಜಲಾಶಯದ ಸೇತುವೆ ಇಕ್ಕೆಲಗಳಲ್ಲಿ ತಡೆಗೋಡೆ ನಿರ್ಮಿಸಿ ಸ್ಥಳೀಯರ ಒತ್ತಾಯ. ಏಪ್ರಿಲ್ ಇಪ್ಪತ್ತೆರಡು ಸಂಜೆ ನಾಲ್ಕು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯದ ಬಳಿ ಸಾರಿಗೆ ಬಸ್ ಪಲ್ಟಿಯಾದ ಘಟನೆ ಜರುಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಸ್ಸಿನ ಪಾಟ ಕಟ್ಟಾದ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿ ಹಿಪ್ಪರಗಿಯ ಸಮೀಪ ಬಸ್ ಪಲ್ಟಿಯಾಗಿ ಮುಳ್ಳಿನ ಪೊದೆಯಲ್ಲಿ ಉರುಳಿ ಬಿದ್ದಿದೆ. ತಕ್ಷಣವೇ ಸ್ಥಳೀಯರು ಬಂದು ಪ್ರಯಾಣಿಕರು ಮತ್ತು ನಿರ್ವಾಹಕ ಮತ್ತು ಚಾಲಕರ ರಕ್ಷಣೆಯನ್ನ ಮಾಡಿದ್ದಾರೆ. ಇನ್ನು ಈ ಹಿಪ್ಪರಗಿ ಸೇತುವೆಯ ಇಕ್ಕೆಲಗಳಲ್ಲಿ ತಡೆಗೋಡೆ ಇಲ್ಲದೇ ಇರುವುದರಿಂದ ಸಾಕಷ್ಟು ಅನಾಹುತ ಸಂಭವಿಸುತ್ತಿವೆ ಎಂದು ಸ್ಥಳೀಯರು ಆರೋಪವನ್ನು ಮಾಡಿದ್ದಾರೆ. ಜಿಲ್ಲಾಡಳಿತ, ಸರ್ಕಾರ, ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನಹರಿಸಿ ಈ ಸೇತುವೆ ಇಕ್ಕೆಲಗಳಲ್ಲಿ ತಡೆಗೋಡೆಯನ್ನು ನಿರ್ಮಿಸಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಇನ್ನು ಈ ಕುರಿತಂತೆ ಸ್ಥಳೀಯ ನಿವಾಸಿಯಾದ ರವೀಂದ್ರ ಅವರು ಮಾತನಾಡಿ ಮಾಹಿತಿಯನ್ನು ನೀಡಿದ್ದು, ಕಳೆದ ಹಲವು ವರ್ಷಗಳಿಂದ ಮೇಲಿಂದ ಮೇಲೆ ಅನಾಹುತಗಳು ಈ ರಸ್ತೆಯಲ್ಲಿ ಸಂಭವಿಸ್ತಾ ಇದ್ದು, ಸೇತುವೆಯ ಮೇಲಿಂದ ಪ್ರಯಾಣ ಬೆಳೆಸುವಾಗ ಇಂತಹ ಅಪಘಾತಗಳು ಸಂಭವಿಸ್ತವೆ. ಹೀಗಾಗಿ ಸೇತುವೆ ಇಕ್ಕೆಲಗಳಲ್ಲಿ ತಡೆಗೋಡೆಯನ್ನು ನಿರ್ಮಿಸಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದಾರೆ. ಜೊತೆಗೆ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ದುರ್ಘಟನೆ ನಡೆದ ಬಳಿಕ ಸಂಜೆ ಹೊತ್ತು ಕ್ರೇನ್ ಮೂಲಕ ಬಸ್ಸನ್ನು ಎತ್ತಿ ಹೊರಗಡೆ ತೆಗೆಯುವ ಕಾರ್ಯವಾಗಿದೆ. ಸ್ಥಳಕ್ಕೆ ಕೆಎಸ್ಆರ್ಟಿಸಿಯ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದು, ಜಮಖಂಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾಗಿ ಮಾಹಿತಿ ಲಭ್ಯವಾಗಿದೆ. ಇನ್ನು ಬಸ್ ಜಮಖಂಡಿಯಿಂದ ಅಥಣಿ ಕಡೆಗೆ ಹೋಗುತ್ತಿತ್ತು ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಬಸ್ಸಿನಲ್ಲಿ ಬೆರಳೆಣಿಕೆಯಷ್ಟೇ ಪ್ರಯಾಣಿಕರು ಇದ್ದದರಿಂದ ಸಂಭವಿಸಬಹುದಾಗಿದ್ದ ದೊಡ್ಡ ಅನಾಹುತ ತಪ್ಪಿದೆ.
ನಮಸ್ಕಾರ, ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹಿಪ್ಪರ್ಗಿಂದ ಮಾತಾಡ್ತಾ ಇರೋದು. ಇಲ್ಲಿ ಇಲ್ಲಿಂದ ಆರು ಕಿಲೋಮೀಟರ್ ಬರೀ ಲೇರ್ ಇದೆ ರೀ. ಇದಕ್ಕೆ ತಡೆಗೋಡೆ ಇಲ್ಲ. ಸತತವಾಗಿ ಡೈಲಿ ಒಂದು ನೂರಾರು ಬಸ್ಗಳು ಅಡ್ಡಾಡ್ತಾವ. ಶಾಲಾ ಮಕ್ಕಳಾಗಲಿ ಸಾರ್ವಜನಿಕ ಆಗಲಿ ಸಿಕ್ಕಾಪಟ್ಟೆ ಓಡಾಡ್ತಿರ್ತಾರೆ. ಬಾಗಲಕೋಟೆ ಜಿಲ್ಲೆದಿಂದ ಬೆಳಗಾವಿ ಡಿಸ್ಟಿಕ್ ಆಚೆ ಹೊಳೆ ಆಚೆ ಕಡೆ ರೀ. ಮತ್ತು ಇದಕ್ಕೆ ತಡೆಗೋಡೆ ಇಲ್ಲ, ರಸ್ತೆನೂ ಸರಿ ಇಲ್ಲ. ಮತ್ತು ಇದಕ್ಕೆ ಪರ್ಮಿಷನ್ ಯಾರು ಕೊಟ್ರು ಇದು ರಸ್ತೆ ಮೇಲೆ ಹಾಯ್ಲಿಕ್ಕೆ? ಈ ಡ್ಯಾಮ್ ಇರೋದು ಕೆಪಾಸಿಟಿ ಬರೀ ಹದಿನೈದು ಒಂದು ಇಪ್ಪತ್ತು ಟನ್ನು, ಐವತ್ತು ಟನ್ ಲಾರಿಗಳು ಹೋಗ್ತಾ ಇದೆ. ಮತ್ತು ರಸ್ತೆ ಎಲ್ಲ ಕಡ್ಡು ಕಡ್ಡಾಗಿದೆ, ಏರೋ ಏರೋ ಆಗಿದೆ. ಮತ್ತು ಬಸ್ಗಳು ಪಾಟ ಕಟ್ಟಾಗೋದು, ಟೇರಿಂಗ್ ಕಟ್ಟಾಗೋದು, ಈ ತರ ಹಲವಾರು ಸಾರಿ ಕಬ್ಬಿನ ಟ್ರ್ಯಾಕ್ಟರ್ಗಳು ಬಿದ್ದಿದಾವ, ಕಾರ್ ಬಿದ್ದಿದಾವ, ಎಲ್ಲಾ ವಾಹನಗಳು ಬಿದ್ದಿವೆ. ಈ ಸಲ ಬಸ್ ಬಿದ್ದಿದೆ ನೋಡ್ರಿ. ಬಸ್ ಯಾರಿಗೇ ಪಾ ದೇವರ ದೃಷ್ಟಿಯಿಂದ ಯಾರಿಗೂ ಏನೂ ಆಗಿಲ್ಲ ಸರಿ. ಬಟ್ ಏನಾಗಿದ್ರೆ ಇವ್ರು ಬರೀ ಸರ್ಕಾರದವರು ಆ ಬಸ್ ಫ್ರೀ ಅದ ಇದ್ರು ಅದು ಫ್ರೀ ಮಾಡ್ತಾ ಅದನ್ನ ಬೇಡ್ರಿ ನಮ್ಗೆ. ನಮ್ಗೆ ರಸ್ತೆ ಚಲೋ ಮಾಡಿ, ತಡೆಗೋಡೆ ಮಾಡಿ. ಇಲ್ಲಿಂದ ಆರು ಕಿಲೋಮೀಟರ್ ಲೇರು ನೀವು ಸರ್ಕಾರದವ್ರು ಬಂದು ನೋಡಿ, ಡಿ ಸಿ ಅವ್ರು ಕರ್ಕೊಂಡ್ ಬಂದು ರೋಡ್ ನೋಡ್ರಿ, ರೋಡ್ ನೋಡಿ. ಇದ್ರ ಮೊದಲು ಸಿಕ್ಕಾಪಟ್ಟೆ ಜನ ಅಡ್ಡಾಡ್ತಿರ್ತಾರೆ. ಪ್ರಾಣ ಹಾನಿ ಆದ್ರೆ ಏನ್ ಮಾಡ್ತೀರಾ? ಬರೀ ದುಡ್ಡು ಕೊಡೋದು ಐದ್ ಲಕ್ಷ ಹತ್ತು ಲಕ್ಷ ಪ್ರಾಣ ಕೊಡ್ತೀರಾ? ನೀವು ಕಿಮ್ಮತ್ ಮಾಡ್ತೀರಾ ಅವ್ರನ್ನ? ಮೊದಲು ತಡೆಗೋಡೆ ಮಾಡ್ರಿ, ರೋಡ್ ಮುಂದೆ ಮಾಡ್ರಿ. ಮುಖ್ಯಮಂತ್ರಿಗಳಿಗೆ ಸಂದೇಶ ಹೋಗ್ಬೇಕು. ಸಾರಿಗೆ ಮಂತ್ರಿ ಅವರು ಕೂಡ ಬಂದು ಸ್ಪಾಟ್ ವಿಸಿಟ್ ಮಾಡಿ. ಇದು ಜಮಖಂಡಿಂದ ಅಥಣಿಗೆ ರೋಡು ಆರು ಕಿಲೋಮೀಟರ್ ಲೇರು ಇರೋದು. ರಸ್ತಾ ಇಪ್ಪತ್ತು ಫೂಟ್ ಇದೆ, ಬಸ್ ಇರೋದು ಹದಿನೈದು ಫೂಟ್ ಇರುತ್ತೆ. ಅದರಲ್ಲಿ ಎರಡು ಇದ್ರ ಬದ ಆಗುತ್ತೆ. ಬರೇ ಜೀವ ಜೀವ ಕೈಯಲ್ಲಿ ಹಿಡ್ಕೊಂಡು ಬಸ್ನಲ್ಲಿ ಓಡಾಡ್ತಿರ್ತಾರೆ ಜನ. ಇದು ಜೀರೋ ಪಾಯಿಂಟ್ ದಾಟುವವರೆಗೆ ಮಂದಿ ಜೀವ ಕೈಯಲ್ಲಿ ಹಿಡ್ಕೊಂಡು ದೇವರ ಇದ್ದಷ್ಟು ಪಾರ್ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಆಮೇಲೆ ಯಾಕಡೆ ಸರಿ ಇದೆ. ಇದನ್ನ ಬೇಗನೆ ಬಂದು ಇದನ್ನ ಯಾಕೆ ಎಚ್ಚೆತ್ಕೊಳ್ಬೇಕು ನೀವು ಸರ್ಕಾರದವರು. ನೀವು ಎರಡು ಜಿಲ್ಲೆಯವರು ಡಿ ಸಿ ಅವರು ಕರೆಸಿ ಈ ರಸ್ತೆ ಕಾಮಗಾರಿ ತಡೆಗೋಡೆ ಮಾಡ್ಬೇಕು. ಇಲ್ಲಿ ಕೈ ಈ ಡ್ಯಾಮಿನ ಮೇಲೆ ಐದು ಬಸ್ಗಳನ್ನ ಬಂದ್ ಮಾಡ್ಬೇಕು. ಅಲ್ಲೊಂದು ರೋಡ್ ಸ್ಟಾರ್ಟ್ ಆಗಿದೆ ಆ ಲೇರು, ಅದು ಮಾಡಿ ಸುಮಾರು ಏಳು ವರ್ಷ ಆಯ್ತು, ಇನ್ನು ಕಾಲಂ ನಿಂತಿಲ್ಲ. ಸರ್ಕಾರದಲ್ಲಿ ದುಡ್ಡಿಲ್ಲ ಅದು ಇಲ್ಲ ಅಂತ ಹೇಳ್ತೀರಾ. ಮೊದಲು ಅದನ್ನು ಪೂರ್ಣಗೊಳಿಸಿ. ಅದು ಲೇರ್, ಅಲ್ಲಿ ಲೇರ್ ಬರಲ್ಲ, ಓನ್ಲಿ ಬ್ರಿಡ್ಜ್ ಅಷ್ಟೇ ಬರುತ್ತೆ. ಅಲ್ಲಿಂದ ಕೆಳಗಡೆ ಹೋಗುತ್ತೆ ರೋಡು. ಇದು ಆರು ಕಿಲೋಮೀಟರ್ ಕಮ್ಮಿ ಕಮ್ಮಿ ಒಂದು ಐವತ್ತು ಅರವತ್ತು ಫೂಟ್ ಹೈಟ್ ದಿಂದ ಇರುತ್ತೆ. ಒಂದ್ ಸ್ವಲ್ಪ ಯಾಮಾರಿದ್ರೆ ಹೋಯ್ತು, ಆರು ಏಳು ಪಲ್ಟಿ ಹೊಡಿತೆ ಗಾಡಿ. ಬಸ್ ಅಲ್ಲಿ ಕಾರ್ ಆದ್ರೂ ಹಲವಾರು ಸಾರಿ ಬಿದ್ದಿದ್ದಾವೆ, ಜೀವಹಾನಿಯು ಸಾಕಷ್ಟಾಗಿದೆ, ಕಬ್ಬಿನ ಗಾಡಿಗಳು ಬಿದ್ದಿದ್ದಾವೆ. ಇದು ನೀವು ಸರ್ಕಾರದವರು ಎಚ್ಚರಿಸ್ಕೊಳ್ಬೋದು. ಮಾನ್ಯ ಮುಖ್ಯಮಂತ್ರಿಗಳವರೇ, ಈ ಕಡೆ ಗಮನ ಹರಿಸಿ. ಇಲ್ಲಿ ಜೀವಹಾನಿ ಆಗ್ತಾ ಇದೆ, ಇದನ್ನ ತಡೆಗೋಡೆ ಮಾಡಿ, ಇಲ್ಲ ಅಂದ್ರೆ ಬಂದ್ ಮಾಡಿ ರೋಡ್. ನೀವೆಲ್ಲಿ ಮಾಡ್ಕೊಡ್ತೀರ ರೋಡ್ ಮಾಡಿಕೊಡಿ, ಸಾರ್ವಜನಿಕ ಅಡ್ಡಾಡ್ತದೆ. ಇದನ್ನ ಬೇಗನೆ ಎಚ್ಚರಿಸ್ಕೊಳ್ಬೇಕಂತ ನಮ್ಮ ವಿನಂತಿ.
ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಅಥಣಿಯಿಂದ ಜಮಖಂಡಿಗೆ ಹೋಗುವಂತ ಸಾರಿಗೆ ಬಸ್ಸು ರೋಡ್ನಲ್ಲಿ ಬ್ರಿಡ್ಜ್ ಹತ್ರ, ಹಿಪ್ಪರಗಿ ಬ್ರಿಡ್ಜ್ ಹತ್ರ ಪಲ್ಟಿಯಾಗಿದ್ದು, ಸುದೈವ ಯಾರಿಗೂ ಅಪಘಾತದಿಂದ ಆ, ಏನೂ ಆ, ಹಾನಿಯಾಗಿಲ್ಲ, ಜೀವ ಅಪಾಯ ಆಗಿಲ್ಲ. ಆದರೆ ಇಲ್ಲಿ ಪ್ರತಿಯೊಂದು ದಿವಸ ಕೂಡ ಆ, ಎಲ್ಲ ಅಡ್ಡ ಶಾಲಾ ಮಕ್ಕಳಾಗಲಿ ಅಥವಾ ಸಾರ್ವಜನಿಕರಾಗಲಿ ಎಲ್ಲ ಆ, ನಾಲ್ಕು ವಾಹನಗಳು ಅಥವಾ ದ್ವಿಚಕ್ರ ಎಲ್ಲ ವಾಹನಗಳಿಗೆ ಜೀವ ಕೈಯಲ್ಲಿ ಹಿಡ್ಕೊಂಡು ಅಡ್ಡಾಡುವಂತ ವ್ಯವಸ್ಥೆ ಆಗಿದೆ. ಅದಕ್ಕೆ ಈ ನಮ್ಮ ಸರ್ಕಾರ ಅದನ್ನ ಎಚ್ಚೆತ್ಕೊಂಡು ಈ ಆದಷ್ಟು ಬೇಗ ಆ, ಕೆಳಗಿನ ರಸ್ತೆಯನ್ನ, ಬ್ರಿಡ್ಜ್ ಅನ್ನ ಕಟನ್ ಮಾಡಿ ಅದಕ್ಕೆ ಅವಕಾಶ ಕೊಟ್ರೆ ಆ ಆಘಾತವನ್ನ ನಾವು ಆ, ನೂರಕ್ಕೆ ನೂರೇ ತಡಿಬೋದು ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಈ ಎಲ್ಲ ಸಾರ್ವಜನಿಕರಿಗೆ ಇದೊಂದು ದೊಡ್ಡ ಆ, ಹೆದ್ದಾರಿನೇ ಆಗಿದೆ. ಯಾಕಂದ್ರೆ ನಾವು ಡಿಸ್ಟಿಕ್ ಡಿಸ್ಟಿಕ್ ಕನೆಕ್ಟ್ ಆಗ್ಬೇಕಂದ್ರೆ, ಬೆಳಗಾವಿ ಡಿಸ್ಟಿಕ್ ಇಂದ ಆ, ಬಾಗಲಕೋಟೆ ಡಿಸ್ಟಿಕ್ ಬರ್ಬೇಕಂದ್ರೆ ಅಥವಾ ಬಾಗಲಕೋಟೆ ಅಂದ್ರೆ ಇದೊಂದು ದೊಡ್ಡ ರೋಡ್ ಆಗಿದೆ. ಆ ಕಾರಣ ಬಹಳ ಜನರು ಇಲ್ಲಿ ಆ, ಅಡ್ಡಾಡ್ತಾರ. ಬಹಳ ಬಸ್ಗಳು ಎಲ್ಲ ಆ, ನೋಡ್ಬೇಕು. ಪ್ರತಿ ದಿವಸನೂ ಕೂಡ ಸಾವಿರಾರು ಬಸ್ಗಳು, ಸಾವಿರಾರು ಆ, ಗಾಡಿಗಳು ಅಡ್ಡಾಡ್ತವೆ. ಅದಕ್ಕಾಗಿ ಆದಷ್ಟು ಬೇಗ ಆ, ಅಧಿಕಾರಿಗಳಾಗಲಿ ಅಥವಾ ರಾಜಕೀಯ ಧೋರಣೆ ಆಗಲಿ ಇದನ್ನ ಆ, ಹೆಚ್ಚು ಎಚ್ಚೆತ್ಕೊಂಡು ಆ, ಕೆಳಗಿನ ಬ್ರಿಡ್ಜ್ ಅನ್ನ ಬೇಗ ಮಾಡಿದ್ರೆ ಈ ಅ- ಅಪಘಾತವನ್ನ ನಾವು ತಡಿಬಹುದು ಅಂತ ಹೇಳಿ ನಾನು ಆ, ಮಾತಾಡ್ತೀನಿ. ನಾನು ಆ, ಹಿಪ್ಪರಗಿಯ ನಿವಾಸಿ ಡಾಕ್ಟರ್ ಪಿ ಬಿ ಬಾಗೇವಾಡಿ ಅಂತ. ಆ, ಇವತ್ತು ಆದಷ್ಟು ಬೇಗ ಎಲ್ಲರೂ ಕೂಡ ಇದನ್ನ ಕೈ ಜೋಡಿಸಿ ಈ ರೋಡನ್ನ ಆ, ಬೇಗ ಮುಗಿಸ್ಬೇಕಂತ ಕಳಕಳಿಗೆ ಈ ನಾವು ಸಾರ್ವಜನಿಕ ಅಂತ ವಿನಂತಿ ಮಾಡ್ಕೊಡ್ತೀವಿ.